ಈ ದಿನ ನಮ್ಮ ಮುಳಬಾಗಿಲು ಪಟ್ಟಣದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ಇದು ವಾಡಿಕೆಯಂತೆ ಸುಮಾರು ವರ್ಷಗಳಿಂದ ದ್ರೌಪದಮ್ಮ ಕರಗ ಮತ್ತು ಈ ಕುಸ್ತಿ ಪಂದ್ಯಾವಳಿಗಳು ನಡೆಯೋದು ವಾಡಿಕೆಯಾಗಿದೆ. ಇದರ ರೂವಾರಿಗಳು ದಿವಂಗತ ಪೂಜ್ಯ ಗರಡಿ ರಾಮಣ್ಣವರು. ಗರಡಿ ರಾಮಣ್ಣವರು ನಾವು ಚಿಕ್ಕವರಿದ್ದಾಗ, ನಾನೊಂದು ಏಳನೇ ಕ್ಲಾಸಲ್ಲಿದ್ದಾಗ ನೋಡ್ತಾ ಇದ್ದೆ, ಬಹಳ ಶಿಸ್ತುಬದ್ಧವಾಗಿ ಈ ಪೈಲ್ವಾನರ ಒಂದು ತಂಡ ಅಂತ ಕಟ್ಟಿದ್ರು. ಬಹಳಷ್ಟು ಹಿಂದೂ ಮುಸಲ್ಮಾನರು
ಕಾಲಾವಕಾಶ.
ಭಾವೈಕ್ಯತೆಯಿಂದ ಅಲ್ಲಿ ಪೈಲ್ವಾನರಾಗಿ ಬೆಳೆದಿದ್ರು. ಈ ಒಂದು ಕ್ರೀಡೆಯನ್ನ ಸುಮಾರು ವರ್ಷಗಳಿಂದ ಅವ್ರು ನಡ್ಸ್ಕೊಂಡ್ ಬರ್ತಾ ಇದ್ರು. ಈಗ ಅವರು ದೈವಾಧೀನರಾದ ಮೇಲೆ ಆ ಒಂದು ಇದನ್ನ ಈಗ ಮಾಜಿ D Y S P ಪೈಲ್ವಾನ್ ಕೃಷ್ಣಪ್ಪನವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ನಯಾಜ್ ಹೈದರಾಲಿ ತಾಳಿನ ಶಿಡ್ಲಘಟ್ಟ ವರ್ಸಸ್ Naveen Kanakapura. ಈ ಕುಸ್ತಿ ಆದ ನಂತರ ರೆಡಿ ಆಗ್ಬೇಕು.
ಅದೇ ರೀತಿಯಾಗಿ ಏಮಾಚಾರ್ಯ
ಗುರು ಪರಿಶ್ರಮ, ಯಾರಿಗೂ ಸೋಲಿಲ್ಲ, ಯಾರಿಗೂ ಜಯವಿಲ್ಲ.
ಶಂಕರಾಚಾರ್ಯ ಶಂಕರಾಚಾರ್ಯ ಕೃಷ್ಣ, ನಮ್ಗರಡಿ ಶಂಕರಪ್ಪ ಇವರೆಲ್ಲ ಕೂಡ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ನಮ್ಮ ಮಾಜಿ ಶಾಸಕರು, ಹಾಲಿ ಕೋಲಾರನ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಸತತವಾಗಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ.
ಇಬ್ಬರು ಸರಿಸಮ.
ಅದೇ ರೀತಿಯಾಗಿ ಈಗಲೂ ಕೂಡ ಮುಂದುವರ್ಸ್ಕೊಂಡು ಇದ್ದಾರೆ. ಅದ್ರ ಜೊತೆಗೆ ಈಗ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ.
ಸೆಂಟ್ರಲ್ ಬಂದ್ ಮಾಡಿ.
ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಸೇರಿ ಈ ಕ್ರೀಡೆಯನ್ನ ಬೆಳೆಸಿ ಉತ್ತಮವಾಗಿ ಕ್ರೀಡಾಪಟು ಪೈಲ್ವಾನರನ್ನ ತಯಾರು ಮಾಡುವಂಥ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಸಹಕರಿಸಬೇಕಾಗಿದೆ. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈ ಕುಸ್ತಿ ಮತ್ತು ಪೈಲ್ವಾನ್ ಇದು ಏನಿದೆಯೋ ಅದನ್ನ ಉತ್ತರ ಭಾರತದಲ್ಲಿ ಪೈಲ್ವಾನಿ ಅಂತಾರೆ. ಅದೇ ರೀತಿಯಾಗಿ ಹೆಚ್ಚು ಜನಪ್ರಿಯತೆ ಇರುವುದು ಹರಿಯಾಣ ಮತ್ತು ಪಂಜಾಬಲ್ಲಿ. ಹರಿಯಾಣ ಮತ್ತು ಪಂಜಾಬಲ್ಲಿ ಇದನ್ನ ದಂಗಲ್ ಅಂತ ಹೇಳ್ತಾರೆ. ಈ ದಂಗಲಲ್ಲಿ ಬಹಳ ಉತ್ತಮವಾದಂಥ ಕ್ರೀಡೆ, ಬಹಳಷ್ಟು ಹೆಚ್ಚು ಜನಪ್ರಿಯವಾಗಿದೆ.
ಮುಂದಿನ ಕುಸ್ತಿ ನವಾಜ್ ಹೈದರಾಲಿ ತಾಳಿನ ಶಿಡ್ಲಘಟ್ಟ ವರ್ಸಸ್ ನವೀನ್ ಕುಮಾರ್ ಕನಕಪುರ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆ, ಪೂಜ್ಯ ರಾಮಣ್ಣ ಗರಡಿ ರಾಮಣ್ಣವರಿಂದ ಪ್ರೇರಿತವಾಗಿ ನಡ್ಕೊಂಡ್ ಬಂದಿರತಕ್ಕಂಥದ್ದು.
ಆ ಒಂದು ಕುಸ್ತಿಯನ್ನ ನಮ್ಮ ತೋಟದಪಾಳ್ಯ ನೀಲಮ್ಮ ಅವರು ನಡ್ಸ್ಕೊಡ್ಬೇಕು.
ಇವತ್ತು ಅವ್ರನ್ನ ನಾವು ಸ್ಮರಿಸುತ್ತಾ ಈ ಕ್ರೀಡೆ ಇನ್ನೂ ಹೆಚ್ಚು ಉತ್ತಮವಾಗಿ ಬೆಳೀಲಿ, ನಮ್ಮ ತಾಲೂಕಲ್ಲಿ ಹೆಚ್ಚು ಹೆಚ್ಚು ಪೈಲ್ವಾನರಾಗಲಿ. ಯಾಕಂತಂದ್ರೆ ಮೊದಲನೇದಾಗಿ ಆರೋಗ್ಯ ಮುಖ್ಯ. ಆ ಆರೋಗ್ಯ ಇರಬೇಕು ಅಂತಂದ್ರೆ ಉತ್ತಮವಾದಂಥ ದೇಹದಾಢ್ಯ ಇರಬೇಕು.
ಮುಂದಿನ ಕುಸ್ತಿ ಮನ್ವಾ ಸೂಫಿಯಾನ್ ಬೆಂಗಳೂರು ವರ್ಸಸ್ ತನ್ವೀರ್ ಕೋಲಾರ.
ಆ ದೇಹ ದಾಢ್ಯ ಇದ್ದಾಗ ಮಾತ್ರ ಉತ್ತಮವಾದಂಥ ರಾಷ್ಟ್ರ ಕೂಡ ನಿರ್ಮಾಣ ಆಗಕ್ಕೆ ಆಗತ್ತೆ ಅಂತೇಳಿ ಹೇಳ್ತಾ, ಈ ಒಂದು ಏನು ಕಾರ್ಯಕ್ರಮ ನಡೀತಾ ಇದೆ ಅದಕ್ಕೆ ಯಾರ್ಯಾರು ಸಹಕರಿಸಿದಾರೋ ಅವರೆಲ್ಲರಿಗೂ ಕೂಡ ವಂದನೆ ಸಲ್ಲಿಸುತ್ತಾ, ಇಂಥ ಉತ್ತಮವಾದಂಥ ಕ್ರೀಡೆಗಳು ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಹೆಚ್ಚು ಜನಪ್ರಿಯವಾಗಬೇಕು ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕಾರ.
ಇವರು ರೆಡಿಯಾಗಿರ್ಬೇಕು.